ಸಿಹಿಯಾದ ಮಕ್ಕಳೇ, ಈ ಇಡೀ ಜಗತ್ತಿನ ನಿಜವಾದ ಸ್ನೇಹಿತರು ನೀವೇ. ಆದ್ದರಿಂದ ನೀವು ಯಾರೊಂದಿಗೂ ಯಾವುದೇ ದ್ವೇಷವನ್ನು ಹೊಂದಿರಬಾರದು. ಎಲ್ಲರೂ ನಿಮ್ಮ ಸ್ನೇಹಿತರಾಗಿರಬೇಕು ಮತ್ತು ನೀವು ಅವರನ್ನು ಸ್ನೇಹಿತರೆಂದು ಪರಿಗಣಿಸಬೇಕು. ನಿಮ್ಮ ಮಾತು ಸ್ನೇಹಿತರನ್ನು ಮಾಡುವಂತಿರಬೇಕು, ದ್ವೇಷವನ್ನು ಬೆಳೆಸುವಂತಿರಬಾರದು. ಏಕೆಂದರೆ ದೇವರು ಸ್ನೇಹಿತನಾದರೆ ದೇವರ ಮಕ್ಕಳು ಸಹ ಸ್ನೇಹಿತರಾಗಿರಬೇಕು. ವಾಸ್ತವವಾಗಿ ಕುರಾನ್ನಲ್ಲಿ ನಾವು ಇತ್ತೀಚೆಗೆ ಕುರಾನ್ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿದ ವಿಡಿಯೋದಲ್ಲಿ ಹೀಗಿದೆ: ನಿಮ್ಮ ನಿಜವಾದ ಸ್ನೇಹಿತರು ಅಲ್ಲಾ, ಅವರ ಸಂದೇಶವಾಹಕರು ಮತ್ತು ಅಲ್ಲಾಹನನ್ನು ನಂಬುವವರು ಅಷ್ಟೇ. ಬೇರೆ ಯಾರೊಂದಿಗೂ ಸ್ನೇಹ ಮಾಡಬೇಡಿ. ಆದ್ದರಿಂದ ಇದು ನಮ್ಮ ಬಗ್ಗೆ ಮಾತನಾಡುತ್ತಿದೆ. ಹಾಗಾಗಿ ನಮಗೆ ಎಷ್ಟು ಜವಾಬ್ದಾರಿ ಇದೆ ಎಂದು ಯೋಚಿಸಿ. ಪ್ರಶ್ನೆ: ನೀವು ಆಧ್ಯಾತ್ಮಿಕ ಸೈನಿಕರಲ್ಲವೇ? ಆಧ್ಯಾತ್ಮಿಕ ಸೈನ್ಯವಲ್ಲವೇ? ಶಿವಬಾಬಾ ನೀಡಿದ ಯಾವ ನಿರ್ದೇಶನವನ್ನು ನೀವು ಕಾರ್ಯಗತಗೊಳಿಸಬೇಕು?